ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ two way switch ಅನ್ನ ಏನಕ್ಕೆ ಬಳಸ್ತಾರೆ, two way switch ಹೇಗೆ ಕೆಲಸ ಮಾಡುತ್ತೆ ಮತ್ತೆ two way switch ನ ಕನೆಕ್ಷನ್ ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇದೀವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಈ two way switch ಗಳು ಏನಕ್ಕೆ ಬಳಸಲಾಗುತ್ತೆ, ಏನಕ್ಕೆ ಯೂಸ್ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, two way switch ಗಳನ್ನ ಏನಕ್ಕೆ ಬಳಸ್ತೀವಿ ಅಂತಂದ್ರೆ ಯಾವ್ದಾದ್ರು ಒಂದು ವಿದ್ಯುತ್ ಉಪಕರಣವನ್ನ ಎರಡು ಅಥವಾ ಹಲವು ಕಡೆಯಿಂದ ಆಪರೇಟ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಈ ಟೂ ವೇ ಸ್ವಿಚ್ ಗಳನ್ನ ಬಳಸಲಾಗುತ್ತೆ. ಅಂದ್ರೆ ಫ್ಯಾನ್ ಆಗಿರ್ಬೋದು ಅಥವಾ ಬಲ್ಬ್ ಆಗಿರ್ಬೋದು, ಇಂತಹ ವಿದ್ಯುತ್ ಉಪಕರಣಗಳನ್ನ ಎರಡು ಅಥವಾ ಹಲವು ಕಡೆಗಳಿಂದ ಆಪರೇಟ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಈ ಟೂ ವೇ ಸ್ವಿಚ್ ಗಳು ಯೂಸ್ ಆಗುತ್ತೆ. ಅಂದ್ರೆ ಸ್ನೇಹಿತರೆ, ಉದಾಹರಣೆಗೆ ಒಂದು ಸ್ಟೇರ್ ಕೇಸ್ ಇದೆ ಅಂತ ಅನ್ಕೊಳ್ಳೋಣ, ಮೆಟ್ಟಿಲುಗಳು. ಈ ಸ್ಟೇರ್ ಕೇಸ್ ನ ಮಧ್ಯೆ ಗೋಡೆಯ ಮೇಲ್ಭಾಗದಲ್ಲಿ ಒಂದು ಲೈಟು ಫಿಕ್ಸ್ ಆಗಿದೆ ಅಂತ ಅನ್ಕೊಳ್ಳೋಣ. ಆದ್ರೆ ಈ ಲೈಟ್ ನ ಆಪರೇಟ್ ಮಾಡೋದಕ್ಕೆ ಇದರ switch ಬೋರ್ಡು ಈ ಸ್ಟೇರ್ ಕೇಸ್ ನ ಮೇಲ್ಭಾಗದಲ್ಲಿ ಫಿಕ್ಸ್ ಆಗಿದೆ ಅಂತ ಅನ್ಕೊಳ್ಳೋಣ. ಅದರಿಂದ ಏನಾಗುತ್ತೆ, ನಾನು ಈ ಲೈಟ್ ಅನ್ನ ಆನ್ ಅಥವಾ ಆಫ್ ಮಾಡಬೇಕು ಅಂತಂದ್ರೆ ಇಲ್ಲಿ ಮೆಟ್ಟಿಲುಗಳ ಮೇಲ್ಗಡೆ ಹತ್ಕೊಂಡು ಹೋಗಿ ಸ್ಟೇರ್ ಕೇಸ್ನ ಮೇಲ್ಭಾಗದಲ್ಲಿ ಹೋಗಿ ನಾನು ಈ ಲೈಟ್ ಅನ್ನ ಆನ್ ಅಥವಾ ಆಫ್ ಮಾಡಬೇಕಾಗತ್ತೆ. ಆದ್ರೆ ನಾನು ಈ ಸ್ಟೇರ್ ಕೇಸ್ನ ಕೆಳಗಡೆ ಭಾಗದಲ್ಲಿದ್ದಾಗ ಈ ಲೈಟನ್ನು ಆನ್ ಅಥವಾ ಆಫ್ ಮಾಡಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಇದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಇಂಥ ಟೈಮಲ್ಲಿ ನಮಗೆ ಈ ಟೂ ವೇ ಸ್ವಿಚ್ಗಳು ಯೂಸ್ ಆಗುತ್ತೆ. ಅದರಿಂದ ನಾವು ಈ ಟೂ ವೇ ಸ್ವಿಚ್ಗಳನ್ನು ಯೂಸ್ ಮಾಡಿಕೊಂಡು ಇದೇ ಬಲ್ಬ್ಗಳನ್ನು ಎರಡು ಕಡೆಯಿಂದನೂ, ಅಂದ್ರೆ ಸ್ಟೇರ್ ಕೇಸ್ನ ಮೇಲ್ಭಾಗದಿಂದ ಮತ್ತೆ ಕೆಳಭಾಗದಿಂದ ಎರಡು ಕಡೆಯಿಂದನೂ ನಾವು ಈ ಬಲ್ಬ್ ಅನ್ನ ಆಪರೇಟ್ ಆಗೋ ರೀತಿ ನಾವು ಮಾಡ್ಬೋದು. ಇದಕ್ಕಾಗೇನೆ ಟೂ ವೇ ಸ್ವಿಚ್ಗಳು ಯೂಸ್ ಆಗುತ್ತೆ. ಹಾಗಾದ್ರೆ ಈ ಟೂ ವೇ ಸ್ವಿಚ್ಗಳು ನೋಡೋಕೆ ಹೇಗಿರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಟೂ ವೇ ಸ್ವಿಚ್ಗಳು ನೋಡೋಕೆ ಈ ರೀತಿ ಇರುತ್ತೆ ಸ್ನೇಹಿತರೆ. ಈ ಟೂ ವೇ ಸ್ವಿಚ್ಗಳ ಮೇಲ್ಗಡೆ ಈ ರೀತಿ ಎರಡು ಮಾರ್ಕ್ ಅನ್ನ ಕೊಟ್ಟಿರ್ತಾರೆ. ಇದ್ರ ಮೂಲಕ ನಾವು ಟೂ ವೇ switch ಅಂತ ಅರ್ಥ ಮಾಡ್ಕೋಬಹುದು. ಮತ್ತೆ ಈ ಟೂ ವೇ switch ನ ಹಿಂದ್ಗಡೆ ಭಾಗದಲ್ಲಿ ನೋಡಿದಾಗ ಮೂರು ಟರ್ಮಿನಲ್ಗಳು ನಮಗೆ ನೋಡೋಕೆ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಮೂರು ಟರ್ಮಿನಲ್ ಅಲ್ಲಿ ಮಧ್ಯದಲ್ಲಿರೋ ಟರ್ಮಿನಲ್ ಇದೆಯಲ್ಲ, ಇದು ಕಾಮನ್ ಟರ್ಮಿನಲ್ ಆಗಿರುತ್ತೆ. ಮೇಲ್ಗಡೆ ಇರೋದು ಎಲ್ ಒನ್ ಟರ್ಮಿನಲ್ ಆಗಿರುತ್ತೆ, ಕೆಳಗಡೆ ಇರೋದು ಎಲ್ ಟು ಟರ್ಮಿನಲ್ ಆಗಿರುತ್ತೆ. ಈ two way switch ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ two way switch ಅನ್ನ ನಾವು ಕೆಳಗಡೆ ಆಪರೇಟ್ ಮಾಡಿದಾಗ ಈ ಕೆಳಗಡೆ ಇರೋ ಟರ್ಮಿನಲ್ ಮತ್ತೆ ಕಾಮನ್ ಟರ್ಮಿನಲ್ ಒಂದಕ್ಕೊಂದು ಕನೆಕ್ಟ್ ಆಗುತ್ತೆ. ಅದೇ ನಾವು ಈ two way switch ಅನ್ನ ನಾವು ಮೇಲ್ಗಡೆ ಆಪರೇಟ್ ಮಾಡಿದ್ರೆ ಈ ಮೇಲ್ಗಡೆ ಇರೋ ಟರ್ಮಿನಲ್ ಮೇಲ್ಗಡೆ ಇರೋ ಟರ್ಮಿನಲ್ ಮತ್ತೆ ಕಾಮನ್ ಟರ್ಮಿನಲ್ ಒಂದಕ್ಕೊಂದು ಕನೆಕ್ಟ್ ಆಗುತ್ತೆ. ಅಂದ್ರೆ two way switch ಇರುತ್ತಲ್ಲ, ಈ two way switch ನ ಕಾಮನ್ ಟರ್ಮಿನಲ್ಗೆ ನೀವು ಫೇಸ್ ಸಪ್ಲೈನ ಕೊಟ್ಟು ಈ two way switch ನ ಕೆಳಗಡೆ ನೀವು ಆಪರೇಟ್ ಮಾಡಿದ್ರೆ ಈ ಕಾಮನ್ ಟರ್ಮಿನಲ್ ಇಂದ ಕೆಳಗಡೆ ಇರೋ ಟರ್ಮಿನಲ್ಗೆ ಇದೇ ಫೇಸ್ ಸಪ್ಲೈ ರೀಚ್ ಆಗುತ್ತೆ. ಅಥವಾ ನಾವು ಇದೇ two way switch ಅನ್ನ ಮೇಲ್ಗಡೆ ನಾವು ಆಪರೇಟ್ ಮಾಡಿದ್ರೆ ಏನಾಗುತ್ತೆ, ಈ ಕಾಮನ್ ಟರ್ಮಿನಲ್ ಇಂದ ಇದೇ ಫೇಸ್ ಸಪ್ಲೈ ಏನಾಗುತ್ತೆ, ಈ ಮೇಲ್ಗಡೆ ಇರೋ ಟರ್ಮಿನಲ್ಗೆ ರೀಚ್ ಆಗುತ್ತೆ. ಈ ರೀತಿ two way switch ಕೆಲಸ ಮಾಡುತ್ತೆ. ಟೂ ವೇ switch ನ ಕನೆಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಮ್ಮ ಹತ್ರ ಇಲ್ಲೊಂದು ಬಲ್ಬ್ ಇದೆ. ಈ ಬಲ್ಬ್ ಅನ್ನ ನಾವು ಎರಡು ಕಡೆಯಿಂದ ಆಪರೇಟ್ ಮಾಡಬೇಕು ಅಂತ ಅನ್ಕೊಳ್ತೀವಿ ಸ್ನೇಹಿತರೆ. ಇದಕ್ಕಾಗಿನೇ ಇಲ್ಲಿ ಎರಡು ಟೂ ವೇ ಸ್ವಿಚ್ ಗಳಿವೆ. ಸ್ನೇಹಿತರೆ, ಮೊದಲನೇದಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಇವೆರಡು ಟೂ ವೇ ಸ್ವಿಚ್ ಗಳನ್ನ ನೀವು ಎಲ್ಲಿ ಫಿಕ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಲ್ಲಿ ಮೊದಲನೇದಾಗಿ ಫಿಕ್ಸ್ ಮಾಡ್ಬಿಡ್ಬೇಕಾಗತ್ತೆ. ಸ್ನೇಹಿತರೆ, ಈಗ ಏನ್ ಮಾಡ್ಬೇಕು ಅಂತಂದ್ರೆ ಇವೆರಡು two way switch ಇರುತ್ತಲ್ಲ, ಇವೆರಡು ಟೂ ವೇ ಸ್ವಿಚ್ ಗಳ ಮೇಲಿನ ಟರ್ಮಿನಲ್ ಗಳನ್ನ ಒಂದಕ್ಕೊಂದು ಕನೆಕ್ಟ್ ಮಾಡ್ಬೇಕಾಗುತ್ತೆ. ಇದಕ್ಕಾಗಿ ಒಂದು ವೈರನ್ನ ತಗೊಳ್ಳಿ. ಒಂದು ವೈರನ್ನ ತಗೊಂಡು ಈ two way switch ನ ಮೇಲ್ಭಾಗದ ಟರ್ಮಿನಲ್ಗೆ ಒಂದು ತುದಿಯನ್ನ ಕನೆಕ್ಟ್ ಮಾಡಿ ಮತ್ತೆ ಇನ್ನೊಂದು ತುದಿಯನ್ನ ಈ two way switch ನ ಇನ್ನೊಂದು ಮೇಲ್ಭಾಗದ ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಿ. ನಂತರ ಇನ್ನೊಂದು ವೈರನ್ನ ತಗೊಳ್ಳಿ. ಇನ್ನೊಂದು ವೈರನ್ನ ತಗೊಂಡು ಈ two way switch ನ ಕೆಳಭಾಗದ ಟರ್ಮಿನಲ್ಗೆ ಒಂದು ತುದಿಯನ್ನ ಕನೆಕ್ಟ್ ಮಾಡಿ, ಮತ್ತೆ ಆ ವೈರ್ನ ಇನ್ನೊಂದು ತುದಿಯನ್ನ ಈ two way switch ನ ಕೆಳಭಾಗದ ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಿ. ಇದು ಇನ್ನು ಈ two way switch ಗಳಲ್ಲಿ ನೋಡಿದಾಗ ಇದರ ಕಾಮನ್ ಟರ್ಮಿನಲ್ ಖಾಲಿ ಇರುತ್ತೆ. ಈ ಕಾಮನ್ ಟರ್ಮಿನಲ್ ಅಲ್ಲಿ ಯಾವ್ದಾದ್ರು ಒಂದು ಕಾಮನ್ ಟರ್ಮಿನಲ್ಗೆ ನಾವು ಫೇಸ್ ಸಪ್ಲೈನ ಕನೆಕ್ಟ್ ಮಾಡಬೇಕಾಗುತ್ತೆ. ಬೇಕಾದ್ರೆ ನೀವು ಈ two way switch ನ ಕಾಮನ್ ಟರ್ಮಿನಲ್ಗೆ ಕನೆಕ್ಟ್ ಮಾಡಬಹುದು, ಬೇಕಾದ್ರೆ ನೀವು ಈ two way switch ನ ಕಾಮನ್ ಟರ್ಮಿನಲ್ಗೆ ಕನೆಕ್ಟ್ ಮಾಡ್ಬೋದು. ಇದು ಈಗ ನಾನು ಏನ್ ಮಾಡ್ತೀನಿ, ನಾನು ಈ two way switch ನ ಕಾಮನ್ ಟರ್ಮಿನಲ್ಗೆ ನಾನು ಫೇಸ್ ಸಪ್ಲೈಯನ್ನ ಕನೆಕ್ಟ್ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ಇನ್ನೊಂದು two way switch ನ ಕಾಮನ್ ಟರ್ಮಿನಲ್ ಇದೆಯಲ್ಲ, ಅಲ್ಲಿಂದ ಒಂದು ವೈರನ್ನ ತಗೋಬೇಕು. ಆ ವೈರನ್ನ ತಗೊಂಡು ಈ ಬಲ್ಬ್ನ ಹೋಲ್ಡರ್ ಇರುತ್ತಲ್ಲ, ಈ ಹೋಲ್ಡರ್ನ ಒಂದು ಪಾಯಿಂಟ್ಗೆ ಅದನ್ನ ಬಲ್ಬ್ಗೆ ಅದನ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ನಂತರ ಬಲ್ಬ್ನ ಇನ್ನೊಂದು ಟರ್ಮಿನಲ್ ಇರುತ್ತಲ್ಲ, ಆ ಟರ್ಮಿನಲ್ಗೆ ನಾವು ನ್ಯೂಟ್ರಲ್ ಅನ್ನ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇಷ್ಟು wiring ಅನ್ನ ಮಾಡಿದ್ರೆ two way switch ನ wiring ಕಂಪ್ಲೀಟ್ ಆಗುತ್ತೆ. ಈಗ ನಾವು ಇದೇ ಬಲ್ಬ್ ಅನ್ನ ಎರಡು ಕಡೆಯಿಂದಾನು ಆಪರೇಟ್ ಮಾಡಬಹುದು. ಸ್ನೇಹಿತರೆ, ಇದು ಒಂದನೇ ಮೆಥಡ್ ಕನೆಕ್ಷನ್ ಆಯ್ತು. ಈಗ ಎರಡನೇ ಮೆಥಡ್ ಕನೆಕ್ಷನ್ ಅನ್ನ ನೋಡೋಣ. ಸ್ನೇಹಿತರೆ, ಇಲ್ಲಿ ಮತ್ತೆ ಈಗ two way switch ಇವೆ, ಮತ್ತೆ ಒಂದು ಬಲ್ಬ್ ಇದೆ. ಈಗ ಮತ್ತೆ ಒಂದು ವೈರನ್ನ ತಗೊಳ್ಳಿ. ಮತ್ತೆ ಒಂದು ವೈರನ್ನ ತಗೊಂಡು ಏನ್ ಮಾಡಿ, ಈ ಮೊದಲನೇ two way switch ನ ಮೊದಲನೇ ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಿ. ನಂತರ ಇದೇ ವೈರನ್ನ ತಗೊಂಡು ಈ ಎರಡನೇ two way switch ನ ಕೊನೆ ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಿ. ನಂತರ ಇನ್ನೊಂದು ವೈರನ್ನ ತಗೊಳ್ಳಿ. ಇನ್ನೊಂದು ವೈರನ್ನ ತಗೊಂಡು ಈ ಮೊದಲನೇ two way switch ನ ಕೊನೆ ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಿ. ನಂತರ ಅದೇ ವೈರನ್ನ ಈ ಎರಡನೇ two way switch ನ
ಮೊದಲನೇ ಟರ್ಮಿನಲ್ಗೆ ಅದನ್ನು ಕನೆಕ್ಟ್ ಮಾಡಿ.
ನಂತರ ಇದರ ಕಾಮನ್ ಟರ್ಮಿನಲ್ ಖಾಲಿ ಇರುತ್ತೆ. ಈ ಕಾಮನ್ ಟರ್ಮಿನಲ್ ಅಲ್ಲಿ ಯಾವ್ದಾದ್ರು ಒಂದು ಟರ್ಮಿನಲ್ಗೆ ನಾವು ಫೇಸ್ ಸಪ್ಲೈಯನ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ನಾನೇನ್ ಮಾಡ್ತೀನಿ, ಈ two way switch ನ ಕಾಮನ್ ಟರ್ಮಿನಲ್ಗೆ ಅದನ್ನ ಫೇಸ್ ಸಪ್ಲೈಯನ್ನ ಕನೆಕ್ಟ್ ಮಾಡ್ತೀನಿ. ನಂತರ ಈ two way switch ಅಲ್ಲಿ ನೋಡಿದಾಗ ಕಾಮನ್ ಟರ್ಮಿನಲ್ ಖಾಲಿ ಇರುತ್ತೆ. ಆ ಟರ್ಮಿನಲ್ ಇಂದ ಒಂದು ವೈರನ್ನ ತಗೋಬೇಕು. ಆ ವೈರನ್ನ ತಗೊಂಡು ಈ ಹೋಲ್ಡರ್ ಇರುತ್ತಲ್ಲ, ಈ ಬಲ್ಬ್ನ ಹೋಲ್ಡರ್ನ ಒಂದು ಟರ್ಮಿನಲ್ಗೆ ಅದನ್ನ ಕನೆಕ್ಟ್ ಮಾಡಬೇಕು. ನಂತರ ಸ್ನೇಹಿತರೆ, ಈ ಬಲ್ಬ್ನ ಹೋಲ್ಡರ್ ಅಲ್ಲಿ ನೋಡಿದಾಗ ಇನ್ನೊಂದು ಟರ್ಮಿನಲ್ ಖಾಲಿ ಇರುತ್ತೆ. ಆ ಟರ್ಮಿನಲ್ಗೆ ನಾವು ನ್ಯೂಟ್ರಲ್ ಸಪ್ಲೈನ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇದು ಎರಡನೇ ಮೆಥಡ್ ಆಗುತ್ತೆ. ಸ್ನೇಹಿತರೆ, ಇನ್ನು ಮೂರನೇ ಮೆಥಡ್ ಅನ್ನ ನೋಡೋಣ. ಸ್ನೇಹಿತರೆ, ಇನ್ನು ಮೂರನೇ ಮೆಥಡ್ ಅಲ್ಲಿ ಬಂದು ಈ ಮೊದಲನೇ two way switch ಇರುತ್ತಲ್ಲ, ಆ ಮೊದಲನೇ two way switch ನ ಮೊದಲನೇ ಟರ್ಮಿನಲ್ಗೆ ಫೇಸ್ ಸಪ್ಲೈನ ಕನೆಕ್ಟ್ ಮಾಡಿ, ಮತ್ತೆ ಈ ಮೊದಲನೇ two way switch ನ ಕೊನೆ ಟರ್ಮಿನಲ್ಗೆ ನ್ಯೂಟ್ರಲ್ ಸಪ್ಲೈನ ಕನೆಕ್ಟ್ ಮಾಡಿ. ಸ್ನೇಹಿತರೆ, ಇದೇ ರೀತಿ ಎರಡನೇ two way switch ಇರುತ್ತಲ್ಲ, ಎರಡನೇ two way switch ನ ಮೊದಲನೇ ಟರ್ಮಿನಲ್ಗೆ ಫೇಸ್ ಸಪ್ಲೈನ ಕನೆಕ್ಟ್ ಮಾಡಿ, ಮತ್ತೆ ಕೊನೆ ಟರ್ಮಿನಲ್ಗೆ ನ್ಯೂಟ್ರಲ್ ಸಪ್ಲೈನ ಕನೆಕ್ಟ್ ಮಾಡಿ. ನಂತರ ಇವೆರಡು switch ಗಳಲ್ಲಿ ಕಾಮನ್ ಟರ್ಮಿನಲ್ ಖಾಲಿ ಇರುತ್ತೆ. ಈಗ ಮೊದಲನೇ two way switch ನ ಕಾಮನ್ ಟರ್ಮಿನಲ್ ಇಂದ ಒಂದು ವೈರನ್ನ ತಗೊಳ್ಳಿ. ಆ ವೈರನ್ನ ತಗೊಂಡು ಬಲ್ಬ್ನ ಹೋಲ್ಡರ್ನ ಒಂದು ಪಾಯಿಂಟ್ಗೆ ಅದನ್ನ ಕನೆಕ್ಟ್ ಮಾಡಿ. ನಂತರ ಇನ್ನೊಂದು two way switch ನ ಕಾಮನ್ ಟರ್ಮಿನಲ್ ಇಂದ ಇನ್ನೊಂದು ವೈರನ್ನ ತಗೊಳ್ಳಿ. ಆ ವೈರನ್ನ ತಗೊಂಡು ಈ ಬಲ್ಬ್ನ ಹೋಲ್ಡರ್ನ ಇನ್ನೊಂದು ಪಾಯಿಂಟ್ಗೆ ಅದನ್ನ ಕನೆಕ್ಟ್ ಮಾಡಿ. ಸ್ನೇಹಿತರೆ, ಈ ರೀತಿ ಕನೆಕ್ಷನ್ ಮಾಡಿದಾಗ ಈಗಲೂ ಕೂಡ ಎರಡು ಕಡೆಯಿಂದಾನು ಈ ಬಲ್ಬ್ ಆಪರೇಟ್ ಆಗುತ್ತೆ. ಸ್ನೇಹಿತರೆ, ಇದಲ್ಲದೆ ಇದೇ ರೀತಿ ಸುಮಾರು ಕನೆಕ್ಷನ್ ಬರುತ್ತೆ. ಸ್ನೇಹಿತರೆ, ಇಲ್ಲಿ ತೋರಿಸ್ಕೊಟ್ಟ ಮೊದಲನೇ ಮೆಥಡ್ ಮತ್ತೆ ಎರಡನೇ ಮೆಥಡ್ ತುಂಬಾ ಸೇಫ್ ಇರುತ್ತೆ. ಈ ಮೂರನೇ ಮೆಥಡ್ ಮತ್ತೆ ಈ ಮೆಥಡ್ಗಳು ಅಷ್ಟೊಂದು ಸೇಫ್ ಇರೋದಿಲ್ಲ. ಅದರಿಂದ ಮೊದಲನೇ ಮೆಥಡ್ ಮತ್ತೆ ಎರಡನೇ ಮೆಥಡ್ ಅನ್ನ ನೀವು ಇಲ್ಲಿ ಯೂಸ್ ಮಾಡ್ಕೋಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ two way switch ನ ಕನೆಕ್ಷನ್ ಹೇಗಿರುತ್ತೆ ಅನ್ನೋದನ್ನ ತಿಳಿಸೋ ಪ್ರಯತ್ನ ಆಗಿತ್ತು. ಇದು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇದೇ ರೀತಿ electrical ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಅನ್ನ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿಗೆ ಇಷ್ಟೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.